ವಿಧಾನಸೌಧದಲ್ಲಿ ದೇಶದ್ರೋಹ ಘೋಷಣೆ ಆರೋಪವು ಇಂದೂ ಸಹ ಸದನದಲ್ಲಿ ಪ್ರತಿಧ್ವನಿಸಿತು. ಕಲಾಪ ಆರಂಭವಾಗುತ್ತಿದ್ದಂತೆ ಪ್ರತಿಪಕ್ಷ ಸದಸ್ಯರು ಬಾವಿಗಿಳಿದು ಧರಣಿ ಮುಂದುವರೆಸಿದರು. ಈ ವೇಳೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ, ಘಟನೆ ಕುರಿತು ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಸರ್ಕಾರದ ಧೋರಣೆಯನ್ನು ಪ್ರತಿಬಿಂಬಿಸುತ್ತಿದೆ. ತಕ್ಷಣ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಈ ಸದನದಲ್ಲಿ ನಾನು ಬಹಳ ವರ್ಷಗಳಿಂದ ಇದ್ದೀನಿ. ಸನ್ಮಾನ್ಯ ಖರ್ಗೆ ಅವರು ಅಲ್ಲಿ ಹೋಮ್ ಮಿನಿಸ್ಟರ್ ಆಗಿ ಕೂತಿದ್ರು. ನಾನು ವಿರೋಧ ಪಕ್ಷದಲ್ಲಿ ಕೂತಿದ್ದೆ. ಕೋಲಾರದಲ್ಲಿ 6 ಜನ ದಲಿತರನ್ನ ಸುಟ್ಟಾಕ್ಬಿಡ್ತಾರೆ. 6 ಜನ ದಲಿತರನ್ನ ಸುಟ್ಟಾಕ್ತಾರೆ. ಇಡೀ ದೇಶ ಸುದ್ದಿಯಾಗಿ ಹೋಗ್ತತೆ. ಖರ್ಗೆ ಅವರು ಇಲ್ಲಿ ಮಾತಾಡಿದ್ರು, ಮಾತಾಡಿ ಕಣ್ಣೀರ್ ಹಾಕಿದ್ರು. ಅರ್ಧ ಗಂಟೆ ಹತ್ತಿದ್ದಾರೆ ಇಲ್ಲಿ. ರಾಜೀನಾಮೆ ಕೊಡಕ್ ಹೋದ್ರು ಅವರು. 6 ಜನ ದಲಿತರ ಹತ್ಯೆ ಆಗಿದ್ಕೋಸ್ಕರ ಒಬ್ಬ ಗೃಹ ಸಚಿವರಾಗಿ ಆ ರೀತಿ ನಡ್ಕೊಂಡ್ರು. ನಾನು ಮೆಚ್ತೀನಿ ಖರ್ಗೆ ಅವ್ರಿಗೆ. ಏನ್ ಇಲ್ಲಿ ಸರ್ಕಾರ ಏನು ಒಂಥರ ಏನ್ ಕೇರೆ ಇಲ್ಲ ಅನ್ನೋ ತರ ಇದ್ದಾರೆ. ಯಾರಿಗೂ ರೆಸ್ಪಾನ್ಸಿಬಲೇ ಇಲ್ಲ ಅಲ್ಲ. ಇಷ್ಟೊಂದು ದೊಡ್ಡ ಘಟನೆ ಆಗಿದೆ, ಸಣ್ಣ ಘಟನೆ ತರ ನೋಡ್ತಾ ಇದ್ದಾರೆ ಇವತ್ತು. ಅದು ವಿಧಾನಸೌಧ ಒಳಗಡೆ.
ಮಾನ್ಯ ಅಧ್ಯಕ್ಷರೇ,
ಯಾರು ನೈತಿಕ ಹೊಣೆ ಯಾರು ಹೊತ್ತಿದ್ದಾರೆ ಅಧ್ಯಕ್ಷರೇ?
ಆಯ್ತು, ಉತ್ತರ ಕೊಡ್ಲಿ ಈಗ.
ಆಯ್ತು ಅಧ್ಯಕ್ಷರೇ, ನೈತಿಕ ಹೊಣೆ ಹೊತ್ತಿರೋರು ಯಾರು? ಸರ್ಕಾರ, ಮುಖ್ಯಮಂತ್ರಿಗಳು ಹೊತ್ತಿದಾರ?
ಈಗ
ಇದಕ್ಕೆ ಉತ್ತರ ನೀಡಿದ ಗೃಹ ಸಚಿವ ಡಾ ಜಿ.ಪರಮೇಶ್ವರ್, 7 ಜನರನ್ನು ವಿಚಾರಣೆಗೆ ಒಳಪಡಿಸಲಾಗಿದೆ. ದೇಶದ್ರೋಹ ಘೋಷಣೆ ಕೂಗಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಸಚಿವರ ಉತ್ತರದಿಂದ ಸಮಾಧಾನಗೊಳ್ಳದ ಬಿಜೆಪಿ ಸದಸ್ಯರು ಧರಣಿ ಮುಂದುವರೆಸಿದರು.
ತಿಳ್ಕೊಳ್ಬೇಕು ಅಂತೇಳಿ FSL ಕೊಟ್ಟಿದ್ದೇವೆ.
ಉತ್ತರ ಕೇಳಿ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ, ನಿಮ್ಮ ಆಸಕ್ತಿ ಇಲ್ಲ ಬರೀ.
ಸ್ವಲ್ಪ ಹಿರಿಯಪ್ಪ, ಯಾಕೆ ಹೆಂಗ್ ಮಾಡ್ತೀರಿ? ಅದಕ್ಕೋಸ್ಕರ ಸ್ವಲ್ಪ ನಾವು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ನಮಗೆ ಯಾವುದು ಕಾರಣ ಇಲ್ಲ.
ಒಂದೇ ನಿಮಿಷ, ನಾನು ಇನ್ನೊಂದು ನಿಮಿಷ ಮಾತಾಡ್ತೀನಿ, ಅವ್ರು ಹೇಳಿದ್ ಕೇಳಿ.
ಸರ್ಕಾರ ಬಹಳ ಗಂಭೀರವಾಗಿ ಇದನ್ನ ತಗೊಂಡಿದ್ದೇವೆ. ಇನ್ವೆಸ್ಟಿಗೇಷನ್ ನಮ್ಮ ಮಾಡ್ತಾ ಇದ್ದಾರೆ. ಒಂದು ವೇಳೆ ಆ ರೀತಿ ಆಗಿದೆ ಅಂದ್ರೆ ಅವ್ರ ಮೇಲೆ ಕಠಿಣವಾದಂತ ಶಿಕ್ಷೆ ತಗೊಳ್ತೀವಿ, ಮಾಡ್ತೀವಿ.
ವಿರೋಧ ಪಕ್ಷದ ಸದಸ್ಯರಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ನಿಮ್ಮ ಸ್ಥಾನಗಳಲ್ಲಿ ಕೂತ್ಕೊಳ್ಳಿ.
ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉತ್ತರಿಸಿ, ರಾಷ್ಟ್ರದ್ರೋಹಿ ಘೋಷಣೆ ಮಾಡಿದ್ದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.
ಸರ್ಕಾರ ಈಗಾಗಲೇ ಉತ್ತರ ಕೊಟ್ಟಿದೆ. ನಾವು ಈ ವಿಚಾರದಲ್ಲಿ ಬಹಳ ಗಂಭೀರವಾಗಿ ಪರಿಗಣಿಸಿದ್ದೇವೆ.
ಪ್ರತಿಪಕ್ಷ ಸದಸ್ಯರು ಧರಣಿಯನ್ನು ವಾಪಸ್ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಬಿಜೆಪಿ ಧರಣಿಯನ್ನು ವಾಪಸ್ ತೆಗೆದುಕೊಳ್ಳದಿರುವ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ
ದೇಶಭಕ್ತಿ ಬಗ್ಗೆ ನಿಮಗಿಂತ ಕಡಿಮೆ ಇಲ್ಲ.
ಅದೇ 48 ಗಂಟೆ ಆದ್ರೂ ಏನು ಕಡಿಮೆ ಇಲ್ಲ.
ಸಿದ್ದರಾಮಯ್ಯ ಗದ್ದಲದ ನಡುವೆಯೇ ಬಜೆಟ್ ಮೇಲಿನ ಚರ್ಚೆಗೆ ಉತ್ತರ
ನಾವು
48 ಗಂಟೆ ಆದ್ರೂ
ಒದಗಿಸಿದರು.
ಕಾನೂನು
ಏನು ಮಾಡಿಲ್ಲ ಅಂದ್ರೆ ದೇಶಭಕ್ತಿ ಗೊತ್ತಾಗ್ತದೆ.
ಪಂಚಖಾತರಿ ಯೋಜನೆಗಳಿಂದ ಸಾಮಾನ್ಯ ಜನರಿಗೆ ಅನುಕೂಲವಾಗಿದ್ದು, ಗ್ರಾಮೀಣ ಪ್ರದೇಶದಲ್ಲಿ ಆರ್ಥಿಕಾಭಿವೃದ್ಧಿಗೆ ಹಾಗೂ ಮಹಿಳೆಯರಿಗೆ ಶಕ್ತಿ ತುಂಬಲು ಸಹಕಾರಿಯಾಗಿದೆ ಎಂದರು.
ಪ್ರಕಾರವಾಗಿ 7 ಜನರನ್ನು ಕರೆದು ವಿಚಾರಣೆಯನ್ನು ಮಾಡಿದ್ದೀವಿ. ಅವರ ಹೇಳಿಕೆಗಳನ್ನು ಕೂಡ ದಾಖಲೆ ಮಾಡ್ತೀವಿ. Investigation is going on. Investigation is going on. Suo motu FIR register ಆಗಿದೆ.
ಮೋದಿ ಅವರು ಪಾಕಿಸ್ತಾನಕ್ಕೆ ಹೋಗಿದ್ರಲ್ಲ, Modi has went to Pakistan.
ಯಾರೇ ಆದ್ರೂ ಕೂಡ Pakistan ಜಿಂದಾಬಾದ್ ಅಂತ ಕೂಗಿದ್ರೆ ಅವ್ರ ಮೇಲೆ ಕಠಿಣವಾದಂತ ಕ್ರಮವನ್ನ ತಗೊಳ್ತೇವೆ.
No action.
ಅದ್ರ ಬಗ್ಗೆ ಹಿಂದೆ ಹೋಗಲ್ಲ. ಬಜೆಟ್ ಗಾತ್ರ ಮಂಡಿಸಿರ್ತಕ್ಕಂಥದ್ದು 3,71,383 ಕೋಟಿ. 3 ಲಕ್ಷದ 3,71,383 ಕೋಟಿ. ಇದರಲ್ಲಿ ರಾಜಸ್ವ ವೆಚ್ಚ 2,90,531 ಕೋಟಿ. ರಾಜಸ್ವ ವೆಚ್ಚ 2,90,531 ಕೋಟಿ. ಬಂಡವಾಳ ವೆಚ್ಚ ನೈತಿಕತೆ ಇದೆ. ಸ್ವಾತಂತ್ರ್ಯ
ಈ ಮಧ್ಯೆ ವಿರೋಧ ಪಕ್ಷದ ಸದಸ್ಯರು ಕಾಗದ ಪತ್ರಗಳನ್ನು ಹರಿದು ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು.
ಬಜೆಟ್ನಲ್ಲಿ 52
ಗದ್ದಲದ ನಡುವೆಯೂ ಚರ್ಚೆಗೆ ಉತ್ತರ ಮುಂದುವರೆಸಿದ ಮುಖ್ಯಮಂತ್ರಿ, ತಮ್ಮ ಬಜೆಟ್ ಶೋಷಿತರ, ಹಿಂದುಳಿದವರ ಪರವಾಗಿದ್ದು ಸಮ ಸಮಾಜದ ನಿರ್ಮಾಣಕ್ಕೆ ಅನುವು ಮಾಡಿಕೊಡಲಿದೆ ಎಂದು ತಿಳಿಸಿದರು.
ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೇವೆ. ಅದರಿಂದ ನಾವು ಈ ವರ್ಷನೂ ಕೂಡ ಖರ್ಚು ಮಾಡಿ ಮುಂದಿನ ವರ್ಷಕ್ಕೂ ಕೂಡ ಹಣ ಇಟ್ಟಿದ್ದೀವಿ. ಜೊತೆಗೆ ರಸ್ತೆ, ಶಿಕ್ಷಣ, ಆರೋಗ್ಯ, ರಸ್ತೆಗಳು.